ದೇವರಿಗೆ ದಾನವಾಗಿ ಬಿಟ್ಟಿದ್ದ ಹಸುವನ್ನ ಮಾರಿದ ಪೂಜಾರಿ. ಪುಣ್ಯಕ್ಷೇತ್ರದಲ್ಲಿ ಪೂಜಾರಿಯ ಪಾಪಕಾರ್ಯ. ಹಸುವನ್ನ ಕಸಾಯಿ ಖಾನೆಗೆ ಮಾರಿದ್ದ ಭೂಪ ಯಲ್ಲಮ್ಮಳ ಸನ್ನಿಧಾನದಲ್ಲೊಬ್ಬ ಖದೀಮ. ಈಗ ಹಸುವನ್ನ ಮಾರಿದ್ದಾನೆ ಬಿಟ್ರೆ ಇನ್ನೇನು ಮಾರ್ತಾನೋ ಹೋರಿ ಕದ್ದ ಮಲ್ಲಯ್ಯ ಪೂಜಾರಿ. ಭಕ್ತರು ದೇವಾಲಯಕ್ಕೆ ದಾನ ನೀಡಿದ್ದ ಹಸುಗಳನ್ನ ಕಸಾಯಿ ಖಾನೆಗೆ ಮಾರಾಟ ಮಾಡಿದ ಘಟನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಸಮೀಪದ ನೀರಮಾನ್ವಿ ರೇಣುಕಾ ಯಲ್ಲಮ್ಮದೇವಿ ದೇವಸ್ಥಾನದಲ್ಲಿ ನಡೆದಿದ್ದು, ದೇವಾಲಯದ ಅರ್ಚಕರ ವಿರುದ್ಧ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಸವದತ್ತಿ ಯಲ್ಲಮ್ಮದೇವಿ ದೇವಸ್ಥಾನ ಬಿಟ್ಟರೆ ನೀರಮಾನ್ವಿ ಯಲ್ಲಮ್ಮದೇವಿ ದೇವಸ್ಥಾನ ಅತಿ ಹೆಚ್ಚು ಭಕ್ತರನ್ನ ಹೊಂದಿರುವ ಕ್ಷೇತ್ರವೆಂದು ಪ್ರಸಿದ್ಧಿಯಾಗಿದೆ. ಜೊತೆಗೆ ಶ್ರೀ ಯಲ್ಲಮ್ಮದೇವಿ ದೇವಸ್ಥಾನಕ್ಕೆ ಇನ್ನೂರು ವರ್ಷಗಳ ಇತಿಹಾಸವಿದೆ. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಎತ್ತು ಮಾರಾಟ ಮಾಡುವ ವ್ಯಾಪಾರಿಗಳು ಮಾನ್ವಿಯಿಂದ ರಾಯಚೂರಿಗೆ ಹೋಗುವ ರಸ್ತೆಯಲ್ಲಿ ನೀರಮಾನ್ವಿಯ ಹೊರವಲಯದಲ್ಲಿ ರಾತ್ರಿ ತಂಗಲು ಕೆಲವೊಂದು ಗಿಡ ಮರಗಳ ಕೆಳಗೆ ಇಳಿಯುತ್ತಿದ್ದರು. ಅಂತಹ ಸಮಯದಲ್ಲಿ ಎತ್ತುಗಳನ್ನ ಗಿಡಕ್ಕೆ ಕಲ್ಲಿಗೆ ಕಟ್ಟುತ್ತಿದ್ದರು. ಹಾಗೊಂದು ಸಾರಿ ಒಂದು ಕಲ್ಲಿಗೆ ಎತ್ತುಗಳನ್ನ ಕಟ್ಟಿ ಮಲಗಿದವರಿಗೆ ಬೆಳಕು ಹರಿದಾಗ ಕಣ್ಣು ಕಾಣಿಸದಂತಾಯಿತು. ಇದೇನು ವಿಚಿತ್ರವೆಂದು ಊರಿನವರನ್ನ ವಿಚಾರಿಸಿದಾಗ ಎತ್ತು ಎಲ್ಲಿ ಕಟ್ಟಿದ್ದೀರಿ ಎಂದು ಕೇಳಿದಾಗ ಸಹಜವಾಗಿ ಕಲ್ಲಿಗೆ ಕಟ್ಟಿದ ಸ್ಥಳವನ್ನ ತೋರಿಸುತ್ತಾರೆ. ಊರಿನ ವಯೋವೃದ್ಧರು ಅದು ಶ್ರೀ ಯಲ್ಲಮ್ಮದೇವಿಯ ಉದ್ಭವ ಮೂರ್ತಿ, ಎತ್ತುಗಳನ್ನ ಕಟ್ಟಿ ತಪ್ಪು ಎಸಗಿರುವಿರಿ, ಆದ್ದರಿಂದ ಏನಾದರೂ ಕಾಣಿಕೆ ಒಪ್ಪಿಸುತ್ತೇನೆ ಎಂದು ಬೇಡಿಕೊಳ್ಳಿರಿ ಎಂದು ಹೇಳಿದಾಗ ಅವರು ಕಣ್ಣು ಮರಳಿ ಬಂದರೆ ದೇವಸ್ಥಾನ ಕಟ್ಟಿಸುತ್ತೇವೆ ಎಂದು ಬೇಡಿಕೊಂಡರು. ನಂತರ ಅವರಿಗೆ ಕಣ್ಣು ಮರಳಿ ಬಂದವಂತೆ. ಅಂದಿನಿಂದ ಇಂದಿನವರೆಗೆ ಜನ ಸಾಗರೋಪಾದಿಯಲ್ಲಿ ಶ್ರೀ ಯಲ್ಲಮ್ಮ ದೇವಿಯನ್ನ ಪೂಜಿಸಲು ಬರುತ್ತಾರೆ. ಪ್ರತಿ ವರ್ಷ ನಡೆಯುವ ಇಲ್ಲಿನ ಜಾತ್ರೆಗೆ ರಾಜ್ಯದಿಂದಷ್ಟೇ ಅಲ್ಲ, ಆಂಧ್ರಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ನೆರೆ ರಾಜ್ಯಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಬರ್ತಾರೆ. ಹೀಗೆ ಬರುವ ಲಕ್ಷಾಂತರ ಭಕ್ತರು ನೀರಮಾನ್ವಿ ಯಲ್ಲಮ್ಮ ದೇವಿಗೆ ಹರಕೆ ಹೊರುತ್ತಾರೆ. ದೇವಸ್ಥಾನಕ್ಕೆ ಹಸುಗಳನ್ನ ದಾನವಾಗಿ ಕೊಡ್ತಾರೆ. ಆದರೆ ಹೀಗೆ ಕೊಟ್ಟ ಹಸುಗಳನ್ನ ಭಕ್ತರ ಗಮನಕ್ಕೆ ಬಾರದಂತೆ ಇಲ್ಲಿನ ಪೂಜಾರಿ ಮಲ್ಲಯ್ಯ ಎಂಬ ವ್ಯಕ್ತಿ ತನಗ್ಯಾರು ಕೇಳುತ್ತಾರೆಂಬ ದುರಹಂಕಾರದಲ್ಲಿ ಕಸಾಯಿ ಖಾನೆಗೆ ಮಾರಾಟ ಮಾಡುತ್ತಿರುವ ಪ್ರಕರಣ ಸದ್ಯ ಬೆಳಕಿಗೆ ಬಂದಿದೆ. ಇನ್ನು ಈ ಪ್ರಕರಣದ ಸಂಬಂಧ ಸಾರ್ವಜನಿಕರು ದೂರು ಕೊಟ್ಟ ಹಿನ್ನೆಲೆ ತಹಶೀಲ್ದಾರ್ ಜಗದೀಶ್ ಚೌರ ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಒಂದು ಹಸುವನ್ನ ರಕ್ಷಣೆ ಮಾಡಿ ಪೂಜಾರಿಗೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಮುಂದೆ ಇದೇ ರೀತಿಯಾಗಿ ಘಟನೆಗಳು ಮರುಕಳಿಸಿದರೆ ಮತ್ತೊಮ್ಮೆ ಏನಾದರೂ ದೂರು ಬಂದಲ್ಲಿ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಅದೆಷ್ಟೋ ಜನ ದೇವರನ್ನ ನಂಬಿ ದೇವಸ್ಥಾನಕ್ಕೆ ಬರ್ತಾರೆ, ಆದರೆ ಇಂತಹ ಪೂಜಾರಿಗಳು ದೇವಸ್ಥಾನದಲ್ಲೂ ಭ್ರಷ್ಟಾಚಾರ ಮಾಡಿ ಜನರ ನಂಬಿಕೆಯನ್ನೇ ಕಳೆದುಕೊಳ್ತಾರೆ. ಇಂತಹ ವ್ಯಕ್ತಿಗಳಿಗೆ ಅದಿನ್ಯಾವ ಭಾಷೆಯಲ್ಲಿ ಬುದ್ಧಿ ಹೇಳಬೇಕೋ ಆ ಯಲ್ಲಮ್ಮಳಿಗೆ ಗೊತ್ತು.
ಅವ್ರನ್ನೇ ಕೇಳು.
ಅಲ್ಲ, ಒಂದ್ ನಿಮಿಷ. ದೇವಸ್ಥಾನಕ್ಕೆ ಹಸು ಯಾಕೆ ಕೊಟ್ಟಿರ್ತಾರೆ?
ಒಬ್ಬ ಬೇಡ್ಕೊಂಡಿರ್ತಾರೆ, ಬಿಟ್ಟಿರ್ತಾರೆ ಸರ್.
ದೇವಸ್ಥಾನ ಸುತ್ತಮುತ್ತ ಅಲ್ಲ, ದೇವಸ್ಥಾನ ಸುತ್ತಮುತ್ತಲು ಮೇಯ್ಕೊಂಡು ಇದು ಮಾಡ್ಕೊಂಡು ಇದ್ರಲ್ಲಿ ಇರ್ಲಿ ಅಂತ ಕೊಟ್ಟಿರ್ತಾರೆ. ಹಾ, ಈಗ ಅರಣ್ಯ ದೇವಸ್ಥಾನದಲ್ಲಿ ಕೊಟ್ಟಿದ್ದಾರೆ, ಅದು ಅಲ್ಲೇ ಮೇಯ್ತೆ ಅಲ್ಲೇ ಇರುತ್ತೆ ಅದು. ಆ, ನಿಮ್ಗೆ ಇನ್ನೊಬ್ರಿಗೆ ಕೊಡು ಅಂತ ಯಾರು ಹೇಳಿದ್ರು?
ಕೊಡಂತಲ್ರಿ, ಇಲ್ಲಿ ಜಾತ್ರೆ ಗದ್ದಲದಾಗ ಅದು ಇರ್ತದ ಅಂತೇಳಿ ಇದು ಮಾಡೋದಕ್ಕೆ ಕಟ್ಟಿ ಹಾಕಪ್ಪ ಮೇಸು ಅಂತ ಹೇಳಿದ್ವಿ ಸರ್.
ಅಥವಾ ಅದನ್ನ ಯಾರಿಗಾದ್ರೂ ಗಮನಕ್ಕೆ ತಂದ್ರಿ?
ಅದ ಈಗ ನನಗೆ ಹೇಳ್ದ ಕೇಳ್ದ ಕೊಟ್ಟನ್ ಸರ್. ಅದೇ
ಅಲ್ರಿ, ನೀವು ಯಾರಿಗಾದ್ರೂ ಗಮನಕ್ಕೆ ತಂದ್ರ ಅದನ್ನ?
ಏ ಇದ್ದು ಕರೆಕ್ಟ್ ಹೇಳು, ಇದ್ದು ಕರೆಕ್ಟ್ ಹೇಳು, ಸುಳ್ಳು ಸುಳ್ಳು ಹೇಳ್ಬೇಡ,
ನಾಗರಾಜ್, ಒಂದ್ ನಿಮಿಷ.
ನಾನು
ಇದ್ದು ಕರೆಕ್ಟ್ ಹೇಳು. ನೀನ್ ಮಾತಾಡಬೇಡ, ನೀನ್ ಮಾತಾಡಬೇಡ, ಮಾತಾಡ ನೀನು.
ಏ ಸುಂದರ ನೀನ
ಆಯ್ತು, ಯೋಚನೆ ಯೋಚನೆ ಬರೆಯಂಗಿಲ್ಲ, ಯೋಚನೆ ಬರೆಯಂಗಿಲ್ಲ, ಕರೆಕ್ಟ್ ಸುಳ್ಳು ಬೇಡ.
ಏ, ಯಾರಿಗೆ ಕೇಳ್ತೀನಿ ಅವ್ರು ಅಷ್ಟು ಮಾತಾಡಿ.
ಎಷ್ಟು ಮಾತಾಡಿ, ಎಷ್ಟಾಯ್ತು ಎಷ್ಟಾಯ್ತು ಕೊಟ್ಟೆ, ಎಷ್ಟಾಯ್ತು, ನೀವು ಎಷ್ಟಾಗಿದ್ದು? ಯಾ ಹೇಳು, ಬೌಳಲ್ಲ ಅವ್ರ ಮುಂದೆ ಹೇಳು, ಇದ್ದು ಹೇಳು.
ಮೇಸ್ನಂತೇಳಿ ಒಂದು ತಿಂಗಳಾಯ್ತು ರೀ ತಗೊಂಡು.
ಅಲ್ಲ, ನೀ ದೇವಸ್ಥಾನದ ಇದನ್ನ ನಿಮ್ಗೆ ಯಾರು ಇದು ಕೊ- ಕೊಟ್ಟಿದ್ದು ತಗೊಂಡು ಹೋಗಕ್ಕೆ?
ಜಿ ಪಿ ಕೊಟ್ಟ ಜಿ ಪಿ ಕೊಟ್ರೆ
ಹಾ, ಯಾರಾದ್ರೂ ನನಗೆ ಕೇಳಿದ್ರ?
ಇಲ್ಲ ಸರ್,
ಹಾ, ನನ್ಗೇನಾದ್ರು ಇದು ಮಾಡಿದ್ರ?
ನಾಲ್ಕು ತಿಂಗಳಾಯ್ತು ಸರ್, ಅದು ನಾಲ್ಕೈದು ತಿಂಗಳಾಯ್ತು ಬಂದು.
ಏನಮ್ಮ? ಹಾ, ನನ್ನ ಗ- ಗಮನಕ್ಕೆ ಬರ್ದೇನೆ ಇವೆಲ್ಲ ಟ್ರಾನ್ಸಾಕ್ಷನ್ ಆಗ್ತಾವ ಅಂತ ಹೇಳಿದ್ರೆ ಈ ತರದ್ದು ಎಷ್ಟೊಂದು ಇದನ್ನ ಫ್ರಾಡ್ ಮಾಡ್ತೀರ? ಹ್ಮ್ ಗೊತ್ತಾಗ್ಬೇಕಲ್ಲ ನನ್ಗೆ. ಪ್ರತಿಯೊಂದು ಕೂಡ ನನ್ಗೆ ಹೇಳಿ ಅಂತ ನಾನು ನಿಮ್ಗೆ ಏನ ಶಂಕ ಹೊಡಿತೀನಿ. ಏನ್ ದೇವಸ್ಥಾನದ ಸಾರ್ವಜನಿಕರು ಇದು ಅಂತ ತಿಳ್ಕೊಂಡ್ರೆ ಏನ ಇದು ತಿಳ್ಕೊಂಡಿದ್ದೀರಾ?
ಆರ್ ಆರ್ I ಗಮನಕ್ಕೆ ಬಂದ್ ಸರ್, ಬಂದ್ರಿ ಬಂದ್ರಿ ಅದು ಇದು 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 ಹಾಕ್ರಿ, ಹಾಕಿ ಬಿಟ್ಟು ಬಿಡ್ರಿ ಸರ್ ಅಂತ ಅಂತಂದ್ರೆ ಅದು ಬರ್ತನ ಬರ್ತನ ಅಂದ್ರೆ ಬರ್ಲಿಲ್ಲ ಸರ್.
ಏ ಅಲ್ರಿ, ಅವನೇನ ಹೊಟ್ಟೆಗೇನ ಗೊಬ್ಬರ ತಿಂತಾರ ಅವನ? ಅಲ್ಲ, ನಾ ನಾನೇನ್ ಸತ್ತೋಗಿದ್ನ?
ಬೆಳಿತೀವಿ ಹೌದು ಸರ್.
ಆರ್ ಐ ಇಂಟಿಮೇಷನ್ ಮಾಡಿ ಹೋಗಿ ಅದಕ್ಕೆ ಮೂರು ಹಾಕ್ಸಕ್
ನೀವು ಇನ್ನೂ ಬೈದಿಲ್ಲ ಸರ್ ಅವಾಗ.
ಅಲ್ಲ, ನಾನೇನ್ ಸತ್ತೋಗಿದ್ನ?
ಹೌದು.
ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಸಾಯ್ತೀನಿ ನಿಮ್ಮೂರಲ್ಲೇನೆ. ಸ್ವಲ್ಪನೂ ಬದ್ಧತೆ ಇಲ್ಲ ನಿಮ್ಗೆ ಯಾರಿಗೂ. ಏನ್ ಯಾರ್ದಾರು ಮನೆ ಸೊತ್ತು ಅಂತ ತಿಳ್ಕೊಂಡಿದ್ದೀರಾ ಇದನ್ನ? ಸಾರ್ವಜನಿಕರು ಭಕ್ತಿಯಿಂದ ಕೊಟ್ಟಿರ್ತಾರೆ ಅದನ್ನ. ಆ ಆ ಜನರಿಗೆ ಇದನ್ನ ಆ ಭಕ್ತಿ ಉಳಿಸ್ಕೊಳ್ಳೋ ತರ ಮಾಡಿ. ದೇವಸ್ಥಾನಗಳನ್ನೇನು ಪೂರ್ತಿ ಗಮ್ಮೆಬ್ಬಿಸ್ಬೇಡಿ.
ಗದಗ ಡಿಸ್ಟ್ರಿಕ್ಟ್ ಅವರು ಅವರು ಇದು ಮಾಡಿ ಗದಗ ಡಿಸ್ಟ್ರಿಕ್ಟ್ ಪಾಪ ಅಲ್ಲಿಂದ ಬಂದು ಕೊಡ್ತಾರೆ ಕೊಡ್ತಾರೆ.
ಬಾಂಬೆಯಿಂದನೂ ಬರ್ತಾರ್ರಿ ಜನರು, ಗೊತ್ತಿದೆ ನಮ್ಗೆ.
ಬಾಂಬೆ ಬಂದ್ರೆ ಭಕ್ತರು ಬ ಬಂದ್ರೆ ಯಾವ್ದು ಯಾವ ಏನ್ ಅವ್ರಿಗೆ ಪಾಪ ಪಾಪ ಕೊಡ್ತಾರೆ ಸರ್, ಹೋಗ್ತಾರೆ ನಮ್ಮ ನಮ್ಮ ಮೇಲೆ.
ಜಾತ್ರೆಯಲ್ಲಿ ನೋಡಿದೀನಿ ನಾನು.
ನಾನು ಇದನ್ನ ನಿಮ್ಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಒಂದ್ ವೇಳೆ ದೇವಸ್ಥಾನದ ಬಗ್ಗೆ ಯಾವುದೇ ಕಂಪ್ಲೇಂಟ್ ಬಂತು ಇದು ಮಾಡ್ತು ಅಂತ ಹೇಳಿದ್ರೆ ಕಂಪ್ಲೀಟ್ ನಾನು ವಶಕ್ಕೆ ತಗೊಳ್ತೀನಿ ಅಷ್ಟೇನೆ. ಎಲ್ರನ್ನೂ ಮನೆಗೆ ಕಳಿಸ್ತೀನಿ ಮತ್ತೆ.
ನಮ್ಗೆ ತಿಳಿಸ್ತದೆ ಸರ್. ನೆಕ್ಸ್ಟ್ ಇನ್ನೊಂದ್ ಸ್ವಲ್ಪ ತಪ್ಪ ಯಾಕೆ ಮಾಡೋದು?
ಅಲ್ರಿ, ಜನರು ಭಕ್ತಿಯಿಂದ ಇದನ್ನ ಕೊಟ್ಟಿರ್ತಾರೆ, ಅದ ವಿಶ್ವಾಸ ಉಳಿಸ್ಕೋಬೇಕು. ನಾನು ಬಂದಾಗಿನಿಂದ ಹೇಳ್ತಾ ಇದ್ದೀನಿ, ಹಾ ನಿಮ್ಮ ಊರಿನ ದೇವಸ್ಥಾನಗಳು ನೋಡ್ಕೊಳ್ಳಿ, ಆ ಕಡೆ ಇದು ದಕ್ಷಿಣ ಕರ್ನಾಟಕದಲ್ಲಿರೋ ದೇವಸ್ಥಾನಗಳು ನೋಡ್ಕೊಳ್ಳಿ.
ಶಕ್ತಿನಗರ ಗುಡಿಯಲ್ಲಿ ಹಿಂದಿನ ಕೊಂಡಬಾಣ ಜನ
ಅಲ್ಲಿ ಏಯ್ ಅಲ್ಲಿ ದಿನ ಜನರಿಗೆ ಅನ್ನ ಸಂತರ್ಪಣೆ ಮಾಡ್ತಾರೆ, ಗೋಶಾಲೆಗಳು ಇಟ್ಕೊಂಡಿದ್ದಾರೆ. ಹಾ ನೀವ್ ಏನ್ ಮಾಡ್ತೀರಿ? ಇರೋ ಒಂದ್ ಗಿಡಗಳಿಲ್ಲ ಇಲ್ಲಿ. ಬಂದ್ ಜನ ಎಲ್ಲ ಏನೋ ಬಿಸಿಲಲ್ಲಿ ಇದು ಸತ್ತು ಹೋಗ್ತಾರೆ ಇಲ್ಲಿ. ಡೆವಲಪ್ಮೆಂಟ್ ಮಾಡೋದು ಯಾರಿಗೂ ಮನ್ಸಿಲ್ಲ.
ಮಾಡಿದ್ರೆ ಯಾರು ಇದಕ್ಕ ಅವಕಾಶ ಕೊಡೋದು ಕೈ ಸೇರ್ಸಲ್ರಿ ಸರ್.
ಕೈ ಸೇರಿಸ್ಬೇಕ್ರಿ. ಹಾ
ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ ಕೊಟ್ಟು ಮಾಡಿ ತೋರ್ಸೋದು ಜಾಸ್ತಿ ಆಗ್ಯದ ಸರ್.
ನಾನ್ ಮುಂದಿಂದಿರ್ತೀನಿ ಈ ಸರ್ತಿ ನಾಗರಾಜ್. ಈ
ಬೇಡ ಸರ್, ಬೇಡ ನೋಡಿ ಸಾಬ್ರೆ, ನೀವು ನೀವು ಅಧ್ಯಕ್ಷರಿ. ನಾನು ಸಾಕಷ್ಟು ಅರ್ಜಿ ಕೊಟ್ಟು ನಾವು ಏನು ಡಿಸಿಪ್ಲಿನ್ ಕೊಡ್ರಿ ಸಾಬ್ರೆ, ಹೇಳಿ ಸಾಕ.
ಅಲ್ಲ, ಇಲ್ಲಿ ಕೇಳಿ,
ಈಶ್ವರ್ ಬಂದ್ರು ಸಿ ಸಿ ಕ್ಯಾಮ್ರಾ ಹಾಕಂತ ಹತ್ತು ವರ್ಷ ನೀರು ಹಾಕೈತಿ ಗೊತ್ತದ? ಯಾರು ಮಾಡಂಗಿಲ್ಲ ಸರ್.
ಸಿ ಸಿ ಹಾಕ್ಸಿದೀವಲ್ಲ
ಇಲ್ಲ ಸರ್, ಸಿ ಸಿ ಹಾಕ್ತೀವಿ ಎಲ್ಲ ಅವೆಲ್ಲ ಗೊತ್ತದ ಗೊತ್ತದ? ಇನ್ನ ಊರಾಗ್ರೆ ಹತ್ತಾವ. ಇನ್ನ ನಿಮ್ಗೆ ಹೇಳ್ತೀನಿ ಮಾಡು ಏನ್ರಿ. ಬಾಣ ಬಸವಂತ ಒಬ್ಬನ ಇದ್ನ, ಅವನಲ್ಲಿ ಆಕಳ ಐತೆ. ಅದು ಎಷ್ಟು ವರ್ಷ ಮಾಡಿ ಕೇಳ್ರ ಅವ್ನ ಕೇಳ್ತಾರೆ.
ಯಾ- ದೇವಸ್ಥಾನದ ದೇವಸ್ಥಾನದ ಅದು
ಎಲ್ಲ ಕೇಳ್ತಾರೆ ನಿಮ್ಗೆ, ನಿಮ್ಗೆಲ್ಲ ಇಷ್ಟ ಕೊಡ್ರಿ ನಿಮ್ಗೆ. ದೇವಸ್ಥಾನ ಅವನ ಐತೆ, ಅವನ ಕೊಟ್ಟವ್ರು ಮಾಡಿರೋರು ಎಲ್ಲಾರು. ಇದು ಒಂದೆಲ್ಲ ಎಕ್ಸಾಂಪಲ್, ಇದು ಒಂದು ನಿಮ್ಗೆ ಹೇಳ್ತದೆ ಹೇಳೋದು ದೇವಸ್ಥಾನದ ಅಂತ ಹೇಳ್ತಾರೆ ನಿಮ್ಗೆ.
ಅದು ದೇವಸ್ಥಾನದ ಹಸುನ ಅವನಿಗೆ ಯಾರು ಕೊಟ್ರು?
ಅವನು ಅವನ್ನೇ ಕರೆದ ಕೇಳಿ ಗೊತ್ತಾಗ್ತದೆ. ಅವನೇ ಕೆಲಸ ಅಂತ ಬಾಣ ಬಸವಂತ ಅಂತ ಅಡ್ರೆಸ್ ನೀವು ಆರ್ I ಹೇಳ್ರಿ. ಅವಾಗ ಇದ್ಕೊಂಡು ನಮ್ಮ ಅದೇ ತಪ್ಪು ಮಾಡಿ ನಮ್ಮ ಪರ್ಮಿಷನ್ ಕೊಡ್ರಿ.
ಅಮ್ಮಿ, ಹಾ ಯಾವ್ದೆಲ್ಲ ಇದು ಇದೆ ಅದನ್ನ ಇದು ತಂದು ನಾನು
ಇದು ನೋಡಿ, ನಾವೆಲ್ಲ ಯಾರು ತೆಗೆಯ ಅಂತ ಹೇಳ್ತೀವಿ ನಿಮ್ಗೆ. ಅವ್ರು ಹೋಗಿ ಕೇಳ್ರಿ.
ಗೊತ್ತಾಯ್ತಾ? ಹಾ ಯಾವ್ದು ಏನೇನು ಇದು ಆಗ್ಬಾರ್ದು. ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ನಾನು ಇಲ್ಲೇನೆ ಶೆಡ್ ಹಾಕಿ ಅದು ದನಗಳನ್ನ ಇಟ್ಕೊಳ್ತೀನಿ ನನ್ನ ಹತ್ರ. ಯಾರಿಗೂ ಇದನ್ನ ಕೊ- ಕೊಡೋದ್ ಬೇಡ.
ಈಗ ಸರ್ ಮಾರಿನ ಸರ್ ಅವ್ನು ಆಕ್ಷನ್ ಆಗುತ್ತೆ ಸರ್. ಯಾಕಂದ್ರೆ ನಾವು ಮುಸ್ಲಿಂ ಸರ್ ಅವನು. ನಮ್ಮ ಊರಾಗ ಮತ್ತೆ ಹಿಂದೂ ಮುಸ್ಲಿಂ ಜಗಳ ಸರ್. ಅವ್ನು ಮಾಡಿ ಹೆಚ್ಚು ಸರ್ ಅದು ಕಟ್ಟೋದು ಮಾರಿ ಇಲ್ಲಿ ಊರಾಗ ಒಂದು ಫಂಕ್ಷನ್ ಆಗ್ಯದ. ಆ ಫಂಕ್ಷನ್ನಾಗ ಒಯ್ದು ಊಟ ಮಾಡ್ರಿ. ಆಕ್ಚುಲಿ ಈ ಥರ ಇರೋದು. ಅವ್ನ ಒಯ್ದು ಏನ್ರಿ ಪೊಲೀಸ್ ಆಫೀಸ್ ಒದ್ದು ಒದ್ರಿ ಒದ್ರೆ ಎಲ್ಲ ಎಲ್ಲ ಗೊತ್ತಾಗ್ತದೆ ಏನ್ ಸರ್? ಅದು ಆಕ್ಚುಲಿ ಹಿಂಗೆ ಆಗಿದ್ದು ಅದೇನ್ರಿ? ಇವ್ನು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು ಸುಳ್ಳು ಹೇಳ್ತಾನೆ ಏನ್ ಸರ್? ಮತ್ತೆ ನಮ್ಮಲ್ಲಿ ಮತ್ತೆ ಏನು ಮತ್ತೆ ಮತ್ತೆ ಏ ಮಾವ ಅಲ್ಲ ಸುಮ್ಮ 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 ಯಾರು ಯಾವನ್ ಫೋನ್ ಕೇಳಬೇಡ ನೀನು.
ಬರೇ ಸರ್ ಹಿರೇಕಟಗರ್ ಒಯ್ದು ಕೊಯ್ತಾರ.
ಇದು ತಪ್ಪಿ ನಾವು ಹತ್ತಿ ಊರಾಗ ನೀನು ನಿನ್ನ ಕಾಯವಂತಿಗೆ ಇದು ಆಯ್ತಲ್ಲ.
ಓದಿ
ನಿನ್ನ ಕಾಯಂ ಇಲ್ಲಿ ಏನು ಶಿಕ್ಷೆ ಆದ್ರೆ ನಾವು ಶಿಕ್ಷೆ ಮಾಡ್ತೀವಿ ಆಯ್ತಲ್ಲ. ನೀನು ಇದ್ದದ್ದು ಮಗಳು ರೊಕ್ಕ ತಂದು ಕೊಟ್ಟಿದ್ದೀ, ಅದು ಕೊಟ್ಟಿದ್ದೆ ಅಂತ ಹೇಳೋ ಶೀಲ ಇದ್ದಿದ್ದಾಳು ನೀವು.
ಹೇಳಿನಲ್ಲ.
ಮತ್ತೆ ಮತ್ತೆ ಹಿಂದೂ ಮುಸ್ಲಿಂ ಕೇಳತ್ತ ಹಚ್ಚಿದ್ದೀನಿ ಆಯ್ತಾ? ಇದು ನಾ ಇದು ಇಲ್ಲಿ ಬಿಡಂಗಿಲ್ಲ ಆಯ್ತಾ? ಇದು ಇನ್ನೂ ಇದು ಇನ್ನೂ ಓದೋದು. ನೀನು ಕೊಟ್ಟಿದ್ದಿಲ್ಲ, ಕಟ್ಟರು ಕೊಟ್ಟಿದ್ದಿಲ್ಲ, ಮಾನ್ಯ ಮಾನ್ಯ ಕೊಯ್ತಿದ್ದಿ.
ಇಲ್ಲ, ಶನಿವಾರ ಮಾಡಿ ನಿಜವಾಗಿ ಇಲ್ಲಪ್ಪ, ನಿಜವಾಗಿ ಇಲ್ಲ, ನಾನು ಸುಳ್ಳು ಅಂದ್ರೆ.
ಸಪ್ಪಲೇಟ ಗೊತ್ತಾ ಮತ್ತೆ ನಿನ್ಗ? ಅದೇ ವರ್ಷ ಮಾತ್ರ ಯಾಕಂತ ನೀನು
ಏನ್ ನಿಮ್ಗೆ ಭಯ ಇಲ್ವಾ ಇಲ್ಲಿ ಈ ಊರಲ್ಲಿ?
ಮೆಡಿಕಲ್ ಅಲ್ಲಿ ಇದು ಆಗಿಲ್ಲ. ಬೈಲ್ಲ ಸರ್, ಬೈಲ್ಲ ಬೈಲ್ಲ.
ಇಲ್ಲ ರೀ, ಕಡಗರಿ ಕೂಡ ಭಯ ಇಲ್ಲ.
ಅಲ್ಲ, ನಿ- ನಿಮ್ಗೆ ಯಾರಿಗೂ ಈ ಊರಲ್ಲಿ ಏನು ಕಾನೂನು
ಹಾಂ ಸರ್,
ಹಾ, ಇಲ್ಲ ಇಲ್ಲ ರೀ, ಯಾರಿಗೂ ಭಯ ಇಲ್ಲ ರೀ.
ಅಂದ್ರೆ ಏನು ಏನು ಬ- ಭಯನೇ ಇಲ್ಲ ನಿಮ್ಗೆ?
ಏನ್ರಿ ಅವ್ನ ಮನೆಗೆ ಮನೆ ಫಂಕ್ಷನ್ ಆಗಿದೆ ಸರ್, ಒಂದು ಊರ ಫಂಕ್ಷನ್ ಆಗಿದೆ. ಅವ್ನ ಮನೆಗೆ ಫಂಕ್ಷನ್ಗೆ ಹೋಗಿ ಮಾನ್ಯ ಮಾಡಾಕ ಗೊತ್ತದ ಅಂತ ಬೇಡ ಮಾನ್ಯವಾಗಿ ಅಂದ್ರೆ ಪ್ರಾಣ ಮಾಡಿಸ್ರ ಅವನು ಪ್ರಮಾಣ ಮಾಡಿಬಿಡ್ರಿ. ಅದು ಅದಲ್ಲ ರೀ, ಇದಂತ ಮಾಡಿಬಿಡ್ರಿ. ಎಲ್ಲ ಬಿಟ್ಬಿಡ್ಲಿ, ನಮ್ಗೆ ಬಿಟ್ಬಿಡ್ರಿ. ಅವನು ಪ್ರಮಾಣ ಮಾಡಿಬಿಡ್ರಿ.
ಹಾಂ,
ಮಸೀದಿ ಹೋಗಿ ಅವ್ನು ಪ್ರಮಾಣ ಮಾಡ್ರಿ. ಇದು ಅಲ್ರಿ, ಅದೇ ಅಂತ ಹೇಳ್ರಿ. ಇವ್ರು ಯಾರು ಮಾಡ್ರಿ ಅವ್ರಿಗೆ ಹೇಳ್ಬಿಡ್ರಿ. ಎಲ್ಲ ಮಾಡ್ಬಿಟ್ಟು ಇದೇ ಅಂತ ಹೇಳ್ಬಿಟ್ರೆ ನಾವು ಎಸ್ ಬೇಡ, ಶಿಕ್ಷೆ ಹಾಕಿ ಹಾಕಿ ನೋಡ್ಬಿಡ್ತೀವಿ.
ಏನೋ
ಏ ಬಿಡ ಬಿಡ ಫೋನ್ ಬಿಡ, ಬಾ ಬಾ ಬಾ.
ಜಲ್ಲಿ ಕಳಿಸ್ಲಾ?
ನಾನು ಇನ್ನೂರು ರೂಪಾಯಿ ದುಡಿಯೋನು, ಇನ್ನೂರು ರೂಪಾಯಿ ಸಲಾಗಿ ಒದ್ದಾಡಿ
ಹಾ,
ಅವರು ವ್ಯಾಪಾರ ಮಾಡ್ತಾರೆ ಸರ್, ನಮ್ಮ ಅಪ್ಪನ ಅವ್ರು ವ್ಯಾಪಾರ ಮಾಡ್ತಾರೆ. ಏನೋ ಒಂದು ಮುನ್ನೂರು ರೂಪಾಯಿ ಬರ್ತಾವೆ ಅಂತ ಅವ್ರು ಮಾಡೋದು ತಪ್ಪಾಗ್ಯದ ಸರ್.
ಏ ಅಲ್ಲೋ, ದೇವಸ್ಥಾನದ ಇದನ್ನು ಇದು ಮಾಡ್ತೀರಾ?
ಹೌದು ಸರ್, ತಪ್ಪಾಗ್ಯದ ಸರ್. ಇಲ್ಲ ಅನ್ನೋದಿಲ್ಲ, ತಪ್ಪಾಗ್ಯದ ಸರ್.
ನೀವು ಹಿಂದೂ ಹಿಂದೂರು ಮಾಡ್ತಂದ್ರೆ ಎಷ್ಟು ಇದು ಇದಿಲ್ಲ ನಿಮ್ಗೆ ಅಲ್ಲಿ.
ಇಲ್ಲ ಸರ್, ಅದನ್ನು ಇಷ್ಟು ನಮ್ಗೆ ಗೊತ್ತಿಲ್ಲ ಸರ್.
ಹಾ, ಧೈರ್ಯ ಅಡ್ಡ ಬಿಡಿ ಸ್ವಾಮಗನೇ ನೀನು ನಮ್ಮನ
ವ್ಯಾಪಾರ ವ್ಯಾಪಾರ ಮಾಡಿದ್ವಿ ಸರ್.
ಏ ವ್ಯಾಪಾರ ಬೇರೆ ಹೊರಗಡೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಇದು ಇದಾವೆ. ದೇವಸ್ಥಾನದ ಹಸು ಬೇಕಾ ನಿಮ್ಗೆ?
ಮಕ್ಕಳು ಇಲ್ಲಿಗೆ ಹಿಂದೂ ಮುಗಿಸು ಒತ್ತರ ಸೋಮಕ ಮುಸ್ಲಿಮ್ಸ್ ಅದು ನಿಮ್ಗೆ
ಮಕ್ಕಳ
ಮಂತ್ರಾಲಯದಾಗ ಭಕ್ತರು ಬಟ್ಟೆ ಬೈತಾರ, ಹುಲ್ಲು ಒಯ್ತಾರ.
ನಿಮ್ಮಂತವ್ರಿಂದ ಏನ ಸಮಾಜದ ಇದು ಎಲ್ಲ ಹದಗೆಡುತ್ತೆ.
ಊರಾಗ ಯಾವನ್ ಹೇಳಲ್ಲ ಕೇಳಲ್ಲ ನಿಮ್ಗೆ. ಅಷ್ಟ ಇದು ಬಂದ್ ನಿಮ್ಗೆ ಸೊಕ್ಕು.
ನಾವೇ ಬಿಟ್ಟು.
ಏ ಅದು ನೋಡು, ಆ, ರಾಯಚೂರಲ್ಲಿ ಕೇಳಿ, ಇದಕ್ಕೆ ಕೇಳಿ, ಯಾವ್ದದು ದೇವದುರ್ಗದಲ್ಲಿ ಯಾವ್ದು ಸರ್ಕಾರಿ ಇದು ಇದೆ ಅಲ್ಲಿ ಅದನ್ನ ಕೊಟ್ಟು ಬನ್ನಿ. ಹಾ, ಆಮೇಲೆ ಅದು ಇನ್ನೊಂದು ಹಸು ಆ, ಏನು ಹೇಳ್ತಾ ಇದ್ದಾರೆ ಅದನ್ನು ತಗೊಳ್ಳಿ, ವಾ- ವಾಪಸ್ ಕೊಟ್ಟು ಬನ್ನಿ ಅದನ್ನ.
ನಾವು ಕೊಡ್ತೀವಿ. ಇಲ್ಲ ಎಲ್ಲಿ ನಾವು ಕೊಡ್ತೀವಿ ನಿಮ್ಗೆ.